Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಪಾಕಿಸ್ತಾನ ಇವತ್ತು ಮುಖಾಮುಖಿಯಾಗ್ತಾ ಇದೆ. ಜಿದ್ದಾಜಿದ್ದಿನ ಪಂದ್ಯ ಗೆದ್ದು ಎಂಟು ವರ್ಷಗಳ ಹಳೆ ಸೇಡನ್ನ ತೀರಿಸ್ಕೊಳ್ಳೋದಕ್ಕೆ ಕ್ಯಾಪ್ಟನ್ ರೋಹಿತ್ ಪಡೆ ಸನ್ನದ್ಧ ಆಗಿದೆ. ಆದರೆ ಟೂರ್ನಿಯಲ್ಲಿ ಉಳಿಯೋದಕ್ಕೆ ಪಾಕಿಸ್ತಾನಕ್ಕೆ ಈ ಪಂದ್ಯ ಗೆಲ್ಲೋ ಅನಿವಾರ್ಯತೆ ಇದೆ. ರೋಚಕ ಪಂದ್ಯ ಆರಂಭಕ್ಕೂ ಮುನ್ನವೇ ಕಿಂಗ್ ಕೊಹ್ಲಿ ಅದೊಂದು ಫೋಟೋ ಹಾಕಿದ್ದು ಶೋ ಕೊಡ್ತಾ ಇದೆ.
ಭಾರತ Vs Pakistan ರೋಚಕ ಸಂಗ್ರಾಮಕ್ಕೆ ಕೌಂಟ್ಡೌನ್ ಶುರು. India India India, ಜೈ ಹೋ India, ಗೆದ್ದು ಬಾ ಭಾರತ, ಎಲ್ಲೆಡೆ ಇದೇ ಜಯಘೋಷ. ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿ ಆರಂಭವಾಗಿ ನಾಲ್ಕು ಪಂದ್ಯಗಳೇ ಮುಗಿದಿದ್ರು ಅಸಲಿ ಸಮರ ಶುರುವಾಗ್ತಿರೋದೇ ಇಂದು. ಯಾಕಂದ್ರೆ ಸಾಂಪ್ರದಾಯಿಕ ವೈರಿ ಪಾಕಿಸ್ತಾನ ವರ್ಸಸ್ ಭಾರತ ತಂಡದ ನಡುವೆ ಇಂದು ಕ್ರಿಕೆಟ್ ಸಂಗ್ರಾಮ ನಡೆಯಲಿದೆ. ಹಾಲಿ ಚಾಂಪಿಯನ್ ತಂಡ ಪಾಕಿಸ್ತಾನ ಹಾಗೂ ದುಬೈನಲ್ಲಿ ಹೈಬ್ರಿಡ್ ಮಾದರಿಯಲ್ಲಿ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿ ಆಯೋಜಿಸಲಾಗಿದ್ದು, ದುಬೈನ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅಸಲಿ ಸಮರ ಶುರುವಾಗಲಿದೆ. ಪಾಕ್ ಪಡೆ ವಿರುದ್ಧ ಎಂಟು ವರ್ಷಗಳ ಹಿಂದಿನ ಸೇಡು ತೀರಿಸಲು ಭಾರತ ತಂಡ ಸನ್ನದ್ಧವಾಗಿದೆ. ಎಂಟು ವರ್ಷದ ಹಳೆ ಸೇಡು ಲೆಕ್ಕ ಚುಕ್ತ ಮಾಡಲು ಭಾರತ ತಂಡ ಸಿದ್ಧ. ಎರಡ್ ಸಾವಿರದ ಹದಿನೇಳರ ಚಾಂಪಿಯನ್ಸ್ ಟ್ರೋಫಿಯಲ್ಲಿನ ಜಿದ್ದಾಜಿದ್ದಿ ಫೈನಲ್ ಪಂದ್ಯ ಅದು. ಮೊದಲು ಬ್ಯಾಟಿಂಗ್ ಮಾಡಿದ್ದ ಪಾಕಿಸ್ತಾನ ತಂಡ ಬರೋಬ್ಬರಿ ಮುನ್ನೂರ ಮೂವತ್ತೆಂಟು ರನ್ ದಾಖಲಿಸಿತು. ಈ ದೊಡ್ಡ ಗುರಿ ಬೆನ್ನತ್ತಿದ್ದ ಭಾರತ ತಂಡ ಕೇವಲ ನೂರೈವತ್ತೆಂಟು ರನ್ಗಳಿಗೆ ಎಲ್ಲಾ ವಿಕೆಟ್ ಕಳೆದುಕೊಂಡು ಚಾಂಪಿಯನ್ಸ್ ಟ್ರೋಫಿಯನ್ನ ಕೈಚೆಲ್ಲಿತು. ಆ ಎಂಟು ವರ್ಷಗಳ ಸೇಡಿನ ಲೆಕ್ಕ ಚುಕ್ತ ಮಾಡೋಕೆ ಇಂದು ಟೀಂ India ಪಡೆ ಕಾದಿದೆ. ನೆಟ್ಸ್ನಲ್ಲಿ ಭರ್ಜರಿ ಸಮರಾಭ್ಯಾಸ ನಡೆಸಿದೆ. ಇದೆಲ್ಲದರ ನಡುವೆ ಪಾಕಿಸ್ತಾನ ತಂಡಕ್ಕೆ ಕನಸಲ್ಲೂ ಬೆಚ್ಚಿ ಬೀಳಿಸುವ ಆಟಗಾರ ಕಿಂಗ್ ಕೊಹ್ಲಿಯ ಅದೊಂದು ಫೋಟೋ ಶಾಕ್ ಕೊಟ್ಟಿದೆ. ಕೊಹ್ಲಿ ಕಾಲಿಗೆ ಗಾಯ, ಪಾಕ್ ವಿರುದ್ಧ ಆಡ್ತಾರ ಕಿಂಗ್, ಶಾಕ್ ಕೊಟ್ಟ ಫೋಟೋ. ಪಾಕಿಸ್ತಾನ ವಿರುದ್ಧದ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಕಿಂಗ್ ಕೊಹ್ಲಿ ಆಟ ನೋಡೋಕೆ ಕೋಟಿ ಕೋಟಿ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಇಂಥ ರೋಚಕ ಪಂದ್ಯ ಶುರುವಾಗೋ ಕೆಲವೇ ಗಂಟೆಗಳ ಮುನ್ನ ಕೊಹ್ಲಿಯ ಈ ಫೋಟೋಗಳು ಆಘಾತ ನೀಡಿವೆ. ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ಭರ್ಜರಿ ಸಮರಾಭ್ಯಾಸ ನಡೆಸುತ್ತಿದ್ದ ಕೊಹ್ಲಿ ಕಾಲಿಗೆ ಐಸ್ ಪ್ಯಾಕ್ ಹಾಕೊಂಡಿರೋ ಫೋಟೋಗಳು ವೈರಲ್ ಆಗಿವೆ. ಅಭ್ಯಾಸದ ವೇಳೆ ಕೊಹ್ಲಿ ತನ್ನ ಎಡಗಾಲಿಗೆ ಐಸ್ ಪ್ಯಾಕ್ ಹಾಕೊಂಡು ಹೆಜ್ಜೆ ಹಾಕಿದ್ದಾರೆ. ಇದನ್ನು ನೋಡಿದ ಅಭಿಮಾನಿಗಳಲ್ಲಿ ಕೊಹ್ಲಿ ಪಾಕಿಸ್ತಾನದ ವಿರುದ್ಧ ಆಡ್ತಾರಾ ಅಥವಾ ಗಾಯದ ಸಮಸ್ಯೆಯಿಂದ ಹೊರಗುಳಿದು ಆಘಾತ ನೀಡಲಿದ್ದಾರಾ ಅನ್ನೋ ಆತಂಕ ಮೂಡಿದೆ. ಪಾಕಿಸ್ತಾನ ವಿರುದ್ಧದ ಪಂದ್ಯ ಅಂದ್ರೆ ಸಾಕು, ಸಿಡಿಲಬ್ಬರದ ಆಟ ಆಡುವ ಕೊಹ್ಲಿಗೆ ಯಾವುದೇ ಗಾಯದ ಸಮಸ್ಯೆ ಕಾಡದೇ ಇರಲಿ, ಟೀಂ India ಪರ ಬ್ಯಾಟ್ ಹಿಡಿದು ಘರ್ಜಿಸಲಿ ಅಂತ ಅಭಿಮಾನಿಗಳು ಪ್ರಾರ್ಥಿಸಿದ್ದಾರೆ.
ಭಾರತದ ಗೆಲುವಿಗಾಗಿ ಎಲ್ಲೆಡೆ ಅಭಿಮಾನಿಗಳಿಂದ ಪೂಜೆ, ಪ್ರಾರ್ಥನೆ. ಇನ್ನು ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ದುಬೈನಲ್ಲಿ Pakistan ತಂಡದ ವಿರುದ್ಧ ಭಾರತ ತಂಡ ಗೆಲುವು ದಾಖಲಿಸಲಿ ಅಂತ ಕೋಟಿ ಕೋಟಿ ಅಭಿಮಾನಿಗಳು ಹಾರೈಸಿದ್ದಾರೆ. ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ, ಪ್ರಾರ್ಥನೆಗಳನ್ನು ಸಲ್ಲಿಸಿದ್ದಾರೆ. ಇನ್ನು ಅನೇಕ ನಟ ನಟಿಯರು, ಕ್ರೀಡಾಪಟುಗಳು ಭಾರತ ತಂಡದ ಗೆಲುವಿಗೆ ಶುಭ ಹಾರೈಸಿದ್ದಾರೆ. Mohammed Rafi, Sports Bureau, T V nine.